ಇವತ್ತು ನಮ್ಮ ರಟ್ಟಿಹಳ್ಳಿ ಗ್ರಾಮದಲ್ಲಿ ನಡೆದ ಪಟ್ಟಭದ್ರ ಚುನಾವಣೆಯಲ್ಲಿ ನಮ್ಮ ಹದಿನೈದನೇ ವಾರ್ಡಿನ ಮತದಾರರು ಮತ್ತು ನಮ್ಮ ಗೆಳೆಯನಾದಂಥ ಎಷ್ಟನೇ ವಾರ್ಡ್?
ಶಿವಕುಮಾರ್ ಒಂಬತ್ತನೇ ವಾರ್ಡ್.
ಒಂಬತ್ತನೇ ವಾರ್ಡಿನ ಅಭ್ಯರ್ಥಿ ಶಿವಕುಮಾರ್ ಇಬ್ಬರು ನಾವು ಬಾಲ್ಯದ ಸ್ನೇಹಿತರು, ಕ್ಲಾಸ್ಮೇಟ್ಗಳಿಬ್ಬರು. ಇಬ್ಬರು ಜ ನಮ್ಮನ್ನ ನಮ್ಮ ಎರಡು ವಾರ್ಡಿನ ಮತದಾರರು ಮತ ಹಾಕುವ ಮೂಲಕ ನಮಗೆ ಒಂದು ಸಾಮಾಜಿಕ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಾರ. ಅವರ ಋಣವನ್ನು ನಾವು ಮುಂದಿನ ದಿನಗಳಲ್ಲಿ ಕೆಲಸ ಮಾಡುವ ಮೂಲಕ ನಾವು ತೀರಿಸ್ತೇವೆ.
ಒಂಬತ್ತನೇ ವಾರ್ಡಿನ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದು ಅತಿ ಹೆಚ್ಚು ಮತ ಮತಗಳಿಂದ ನನ್ನ ವಾರ್ಡಿನ ಜನ ನನ್ನ ಗೆಲ್ಲಿಸಿದ್ದಾರೆ. ಆಗ ನನ್ನ ಜನರದ ಋಣ ತೀರ್ಸಕ್ಕೋಸ್ಕರ ನಾನು ರಾತ್ರಿ ಹಗಲು ನಾನು ದುಡಿಯೋಕ್ಕೆ ಇಷ್ಟ ಇಷ್ಟಪಟ್ಟಿದ್ದೇನೆ. ಅದೇ ರೀತಿ ನಾನು ದೇವ್ರ ಮೇಲೆ ಪ್ರಮಾಣ ಮಾಡಿದ್ದೇನೆ. ನಮ್ಮದು ಒಂಬತ್ತನೇ ವಾರ್ಡು ಸ್ಲಮ್ ಏರಿಯಾ, ಅವರೆಲ್ಲ ನಿರುದ್ಯೋಗಿಗಳಿಗೆ ಉದ್ಯೋಗ, ಬಡವರಿಗೆ ಮನೆ, ಮತ್ತು ಆಹಾರದ ಬಗ್ಗೆ, ಆರೋಗ್ಯದ ಬಗ್ಗೆ, ಆಸ್ಪತ್ರೆಯ ಬಗ್ಗೆ, ಎಲ್ಲದರ ಬಗ್ಗೆನೂ ಅವ್ರಿಗೆ ಹೆಚ್ಚಿನ ಸರ್ಕಾರ ಸವಲತ್ತು ಒದಗಿಸಿಕೊಡುತ್ತೆ ಅಂತ ಹೇಳಿ ನಾನು ಈ ತನ್ನ ತಮ್ಮ ಚಾನಲ್ ಮೂಲಕ ನಾನು ತಿಳಿಸಲು ಬಯಸ್ತೇನೆ. ಧನ್ಯವಾದ.